ಏನು ಮಾಡಿದಾರೆ ಸರ, ಊರಾಗ ಬಂದ್ರಿ ನಮ್ಮ ಕಡೆ ಏನಂದ್ರೆ ಅವ ಉದುಬತ್ತಿ ಕಡಿ ತುಂಬಾಕ ನಿಮಗೆ ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಕೊಡ್ತೇವೆ ಅಂದ್ರಿ ಪೈಲಾರಿ ಅವ. ಮತ್ತು ಆ ಹಾಂ ತಸ ಸಂಗಿನು ನಂತರ ಅವ್ರು ಏನು ಮಾಡಿದಾರು, ಎರಡೂವರೆ ಸಾವಿರ ತುಂಬ್ರನ ನಿಮಗೆ ಪಗಾರ ಕೊಡ್ತೇವು, ಅದ್ರ ಬೇಕು ನಾವೇನು ನಿಮಗೆ ದ ಕೆಲಸ ಕೊಡಂಗಿಲ್ಲ ಅಂದ್ರಿ. ನಾವೇನಂದು ನಮ್ಮ ಕಡೆಯಿಂದ ರೊಕ್ಕ ತುಂಬ್ಕೊಂಡು ನೀವು ಕೆಲಸ ಕೊಡು ಅಂಥದ್ದು ಏನು ಅಂಥದ್ದು ಐತ್ರಿ ಅಂತ ನಾವು ಕೇಳಿದ್ರಿ ಸರ್ ಅವಂಗ. ಹಾಗೇನಿಲ್ಲ, ನಮ್ಮ ಕಡೆ ರಿಕ್ಷಾದವ್ರಿಗೆ ಬಂದಿದ್ದ ಹೋಗಿದ್ದ ಹೆಣ ಕೊಡಬೇಕು, ನಮ್ಮ ಕಡೆ ಇಲ್ಲ ನಿಮಗೆ ಬರೇ ನಾವು ನೀವೇನು ಉದ್ಬಂದ್ ಕಡೆ ಕೊಡ್ತೇವಲ್ಲ ಅದ್ರ ನಿಮಗೆ ಪಗಾರ ಕೊಡ್ತೇವೆ ಅಂದ್ರೆ ಅವ. ಅದ್ರಾಗ ನಾವು ಹ್ಞೂ ಅನ್ನ ಅಂತ ನಾವು ಆಸೆ ಮಾಡ್ರಿ ಸರ್, ನಾವೆಲ್ಲರೂ ಎರಡು ಎರಡು ಸಾವಿರ ರೂಪಾಯಿ ತುಂಬ್ರಿ, ಆ ಉದ್ದಿನ ಕಡೆ ತುಂಬ ಎರಡೂವರೆ ಸಾವಿರ ತುಂಬಿ ನಾವು ಮಾಡಿರ ಮಾಡಿದೀವ್ರಿ ಸರ್. ಮಾಡ್ಕ್ಯಾಸ ನಾವೇನು ಮಾಡ್ದ, ಎರಡು ಎರಡು ತಿಂಗಳ ಪೇಮೆಂಟ್ ಕೊಟ್ರಿ ಸರ್. ಪೇಮೆಂಟ್ ಕೊಡಂತ್ಲೆ ನಮಗೆ ಆಸೆ ಆತ ಅಂತಲೇ ನಾವೇನು ಮಾಡಿದ್ರಿ, ಈಗ ಪಗಾರ ಕೊಡತ್ತಂತ ತಿಂಗಳ ತಿಂಗಳ ಅಂತಲೇ ಮತ್ತೆ ನಾವು ಐಡಿಯಾ ಮಾಡಿದ್ರಿ ಸರ್.
ಎಷ್ಟು ಎಷ್ಟು ಕೊಟ್ರಿ ಪಗಾರ?
ಎರಡು ಈಗ ಮೂರು ಸಾವಿರ ಕೊಡ್ತಿದ್ರಿ ಅವ.
ಹಾಂ.
ಮತ್ತೆ ಏನು ಮಾಡಿ ಮಾಡಿದ್ರವ ಮತ್ತೆ ಕೊಡ ಕೊಡ ಅಂತಲೇ ನಾವು ಎಲ್ಲರೂ ಹೆಣ್ಮಕ್ಳು ಏನು ಮಾಡ್ದು ಮತ್ತೆ ಕೊಡತ್ತನ್ ಬಿಟ್ಟು ನಾವು ಆಸೆ ಐತಂತ ನಾವು ಮಾಡಕ್ಕೆ ಹೋದ್ರಿ ಸರ್. ಮತ್ತು ಈಗ ಒಬ್ಬೊಬ್ಬರ ಮೂರು ಮೂರ ಮೂವ ಮೂವತ್ತು ಹಿಂಗೆ ಐಡಿಯಾ ಮಾಡಿದಾರೆ ಎಲ್ಲರೂ ಕೂಡ್ರಿ ಸರ್. ಮತ್ತು ಅವ್ರದ್ದೇನು ಪೇಮೆಂಟ್ ಬಂದಿಲ್ಲ, ಏನೂ ಇಲ್ಲ, ಮತ್ತು
ಈಗ ನೀವು ರೊಕ್ಕ ಕೊಟ್ಮೇಲೆ ನಿಮ್ಗೆ ಏನಾರ ಪ್ರಾಡಕ್ಟ್ ಅದು ಏನಾರು ಕೊಟ್ಟನ?
ಏನೂ ಕೊಟ್ಟಿಲ್ರಿ ಸರ್. ಅವ್ ಪಗಾರ ಎರಡು ತಿಂಗಳು ಕೊಟ್ರಿ, ಅದ್ರ ಬೇಕು ನಮಗೆ ಪಗಾರನೂ ಕೊಟ್ಟಿಲ್ರಿ ಸರ್ ಅವ್.
ಹ್ಞೂ
ಮತ್ತು ಅದ್ರ ಬೇಕಾ ಈಗ ನಮಗೆ ಏನಾತ್ರಿ, ರಿಕ್ಷಾದವ್ರು ಬಂದರು ಮತ್ತು ನಿಮಗೆ ಪೇಮೆಂಟ್ ಕೊಡ್ತಾರು ನೀವು ತುಂಬ್ರಿ ಅಂತ ನಾವು ಕೊಟ್ಟು ಕೊಟ್ಟು ಹೋದ್ರಿ ಅವ.
ಹ್ಞೂ ಹ್ಞೂ ಹ್ಞೂ
ರಿಕ್ಷಾದವಂಗೂ ಕೊಟ್ಟಿಲ್ಲ, ನಮಗೂ ಕೊಟ್ಟಿಲ್ಲ, ಅವ್ರು ರಿಕ್ಷಾದವನು ಬಂದಿಲ್ರಿ.
ಈಗ ನೀವು ಎರಡೂವರೆ ಸಾವಿರ ರೂಪಾಯಿ ಕೊಟ್ಟ ಮೇಲೆ ಅವ ಎಷ್ಟು ವಾಪಸ್ ಹಾಕಿದ್ ನಿಮ್ಗೆ ರೀ?
ಮೂರು ಮೂರು ಸಾವಿರ ರೂಪಾಯಿ ಕೊಡ್ತಿದ್ರಿ ಅವ ಪಗಾರ ಎರಡು ತಿಂಗಳು ಕೊಟ್ಟನ್ರಿ ಸರ್.
ಕೊಡ್ತಿದ್ದ.
ಅದ್ರ ಬೇಕೆ ನಮಗೆ ಕೊಟ್ಟಿಲ್ಲ ಅವ.
ಹ್ಞೂ, ಏನು ನೀವು ಏನಂತೇಳಿ ಕೊಡ್ತಿದ್ರಿ ಅವ್ನು ರೊಕ್ಕ ನಿಮ್ಗೆ?
ಉದ್ದಿನ ಕಡೆ ನಾವು ಪ್ಯಾಕ್ ಮಾಡಿದೇವಂತ ನಮಗೆ ಕೊಡ್ತಿದ್ರಿ ಅವ ಸರ್.
ಹ್ಞೂ ಹ್ಞೂ ಹ್ಞೂ
ಅದ್ರ ಬೇಕು ಅವ ಉದ್ದಿನ ಕಡೆನೂ ಇಲ್ಲ, ಮತ್ತು ನಮಗೆ ರೊಕ್ಕನೂ ಕೊಟ್ಟಿಲ್ರಿ ಮೂರು ಮೂರು ತಿಂಗಳದು.
ನೀವು ಕೆಲಸ ಉದಿ ಕಡ್ಡಿ ಪ್ಯಾಕ್ ಮಾಡಿದ್ರಿ.
ಹಾಂ.
ದಿನಾಂಕ ಇಪ್ಪತ್ತೈದು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಶಹಾಪುರ್ ಪೊಲೀಸ್ ಠಾಣೆಯಲ್ಲಿ ಒಂದು ಚೀಟಿಂಗ್ ಮತ್ತು criminal breach of trust sections ಅಡಿಯಲ್ಲಿ ಒಂದು ಎಫ್ ಐ ಆರ್ ದಾಖಲು ಮಾಡಲಾಗಿದೆ. ಇದರಲ್ಲಿ ದೂರುದಾರರು ಶ್ರೀಮತಿ ಲಕ್ಷ್ಮೀ ಕಾಂಬಳೆ ಅಂತ ಇದ್ದಾರೆ. ಈ ಪ್ರಕರಣದ ಆರೋಪಿ ಬಾಬಾ ಸಾಹೇಬ್ ಲಕ್ಷ್ಮಣ್ ಕೋಳೇಕರ್, ಇವನು ಸೋಲಾಪುರದ ಮೂಲತಃ ನಿವಾಸಿ, ಇವನು ಇದ್ದಾನೆ. ಈ ಪ್ರಕರಣ ಏನಿದೆ ಅಂದರೆ, ಇವನು ಆರೋಪಿ ಬಾಬಾ ಸಾಹೇಬ್ ಲಕ್ಷ್ಮಣ್ ಕೋಳೇಕರ್ ಇವನು ಇಲ್ಲಿ ಒಂದು ಬಿ ಎಂ ಗ್ರೂಪ್ ಮಹಿಳಾ ಗೃಹ ಉದ್ಯೋಗ ಸಮೂಹ ಅಂತ ಒಂದು ಆಫೀಸ್ ಓಪನ್ ಮಾಡಿದ್ದಾನೆ. ಇದರಲ್ಲಿ ಅವನು ಆಫರ್ ಏನು ಕೊಟ್ಟಿದ್ದಾನೆ ಅಂದರೆ, ಏನು ಈ ಮಹಿಳೆಯರು ಮನೆಯಿಂದನೇ ಕೆಲಸ ಮಾಡ್ಬೋದು. ಅವನು ಲೂಸ್ ಅಗರಬತ್ತಿ ಕೊಡ್ತಾನೆ, ಅವರು ಅದಕ್ಕೆ ಪ್ಯಾಕಿಂಗ್ ಮಾಡ್ಕೊಂಡು ಕೊಡಬೇಕು. ಮೂವತ್ತು ಬಂಡಲ್ದು ಪ್ಯಾಕಿಂಗ್ ಮಾಡಿದರೆ ಇಪ್ಪತ್ತು ದಿನ ಆಮೇಲೆ ಅದು ಡೆಲಿವರಿ ಮಾಡಿದ ಮೇಲೆ ಅವರಿಗೆ ಮೂರು ಸಾವಿರ ರೂಪಾಯಿ ಸಿಗುತ್ತೆ. ಈ ಕೆಲಸ ಮಾಡಬೇಕಾದ್ರೆ ಅವರು ಈ ಆರೋಪಿಯಿಂದ ಒಂದು I D card ತಗೋಬೇಕು ಮತ್ತು I D ಕಾರ್ಡ್ದು ಚಾರ್ಜಸ್ ಅವನು ಎರಡು ಸಾವಿರ ಐನೂರು ರೂಪಾಯಿ ಇಟ್ಟಿದ್ದಾನೆ. ಸೊ ಸಾಕಷ್ಟು ಮಹಿಳೆಯರು ಇದು I D card ಅವನಿಂದ ತಗೊಂಡಿದ್ದಾರೆ. ಸೊ ಒಂದೊಂದು ಮಹಿಳೆ ಹತ್ತು, ಇಪ್ಪತ್ತು, ಮೂವತ್ತು, ನಲ್ವತ್ತು ಆ ಥರ I I D card ಅವನಿಂದ ತಗೊಂಡಿದ್ದಾರೆ.
ಮತ್ತು ಅವನು ಸ್ಟಾರ್ಟಿಂಗ್ನಲ್ಲಿ ಅದು ಸ್ವಲ್ಪ ಅಗರಬತ್ತಿ ಕೂಡ ಕೊಟ್ಟಿದ್ದಾನೆ. ಮತ್ತು ಇವರು ದುಡ್ಡು ಕೇಳೋಕ್ಕೆ ಶುರು ಮಾಡಿದಾಗ ನಾಳೆ ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಹೇಳ್ಕೊಂಡು ಈಗ ಫೈನಲಿ ಅವನು ಅಬ್ಸ್ಕೊಂಡ್ ಆಗಿದ್ದಾನೆ. ಈ ಮಹಿಳೆಯರು ಇಲ್ಲಿ ನಮಗೆ ಅಪ್ರೋಚ್ ಆಗಿದ್ದಾರೆ. ನಾವು ತಕ್ಷಣವೇ ಇದು ಎಫ್ ಐ ಆರ್ ಮಾಡಿದ್ದೀವಿ. ಮತ್ತು ನೂರಾರು ಜನರ ಹೆಣ್ಮಗಳಿಗೆ ಇದು ಮೋಸ ಆಗಿದೆ ಅಂತ ಮಾಹಿತಿ ಬಂದಿದೆ. ಆದ್ದರಿಂದ ಇದು ಪ್ರಕರಣವನ್ನು ಗಂಭೀರವನ್ನು ನೋಡಿಕೊಂಡು ನಾವೊಂದು ಸ್ಪೆಷಲ್ ತಂಡ ರಚನೆ ಮಾಡಿದ್ದೀವಿ. ಶಹಾಪುರ್ ಇನ್ಸ್ಪೆಕ್ಟರ್ ಕೆಳಗಡೆ ತಂಡ ಕೆಲಸ ಮಾಡುತ್ತೆ. ನಮ್ಮದು ಕ್ರೈಮ್ ಟಿ ಸಿಬ್ಬಂದಿ, ನಮ್ಮದು ಟೆಕ್ನಿಕಲ್ ಸಿಬ್ಬಂದಿ ಇದರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಬೇಗನೆ ಇವನಿಗೆ ನಾವು ದಸ್ತಗಿರಿ ಮಾಡ್ತೀವಿ ಮತ್ತು ಈ ದೂರುದಾರರು ಯಾರಿದ್ದಾರೆ ಅವರದ್ದು ಹಣ ವಾಪಸ್ ಕೊಡೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಸರ್, ಏರಿಯಾದಲ್ಲಿ ಕೆಲವೊಂದಿಷ್ಟು ಲೀಡರ್ಸ್ ಇದ್ದಾರಂತೆ. ಲೀಡರ್ಸ್ನೇ ನೀವು ತಗೋರಿ, ಮಾಡ್ರಿ ಅಂತ ಅಂದ ಅಂದಾರಂತೆ.
ಅದು ಎಲ್ಲ ಪ್ರಕರಣದಲ್ಲಿ ಗೊತ್ತಾಗ್ತದೆ. ಸದ್ಯಕ್ಕೆ ನಮ್ಮದು ಫೋಕಸ್ ಅವನ ಆರೋಪಿಗೆ ಹಿಡೋಕ್ಕೆ ನಾವು ಮಾಡ್ತಾ ಇದ್ದೀವಿ. ಆಮೇಲೆ ದಸ್ತಗಿರಿ ತನಿಖೆಯಲ್ಲಿ ಎಲ್ಲ ಹೊರಗಡೆ ಬರುತ್ತೆ.
ಸರ್, ಎಷ್ಟು ಜನಕ್ಕೆ ಆಗಿದೆ?
ಹಾಂ, ಎಫ್ ಐ ಆರ್ನಲ್ಲಿ ನಾಲ್ಕೈದು ಹೆಸರು ಮಾತ್ರ ಕೊಟ್ಟಿದ್ದಾರೆ ಅವರು. ಬಟ್ ಏನು ಜನರ ಜೊತೆಗೆ ಮಾತಾಡ್ತಾ ಇದ್ದೆ, ನೂರಾರು ಹೆಣ್ಮಕ್ಳಿಗೆ ಇದು ಮೋಸ ಆಗಿದೆ. ಮತ್ತು ಒಂದೇ ಹೆಣ್ಮಕ್ಳು ಬರೀ ಒಂದು I D ತೊಗೊಂಡಿಲ್ಲ, ಅವರು ಹತ್ತು ಇಪ್ಪತ್ತು ಮೂವತ್ತು ತೊಗೊಂಡಿದ್ದಾರೆ. ಸೊ ಇಂಡಿವಿಜುವಲ್ ಫ್ರಾಡ್ ಕಡಿಮೆ ಇದೆ, ಬಟ್ ದೊಡ್ಡ ದುಡ್ಡು ತೊಗೊಂಡಿದ್ದಾರೆ, ಮ್ಯಾಗ್ನಿಟ್ಯೂಡ್ ಸ್ವಲ್ಪ ಜಾಸ್ತಿ ಆಗುತ್ತೆ ಅದು.
ಗೃಹಲಕ್ಷ್ಮಿ ಬಂದಿದ್ದ ಹಣ ಸಮೇತ ಅಲ್ಲಿ ಕೊಟ್ಟಿದ್ದಾರೆ ನಮ್ಗೆ.
ಹಾಂ
ಗೃಹಲಕ್ಷ್ಮಿ ದುಡ್ಡು ಏನು ಸೇವಿಂಗ್ಸ್ ಬಂದಿತ್ತಲ್ಲ ಹೆಣ್ಮಕ್ಳಿಗೆ, ಅಂಥದ್ದನ್ನು ಹೋಗಿ ಅವ್ರಿಗೆ ಕೊಟ್ಟು ಆ ಥರ ಆಗಿದೆ ಅಂತ.
ಹಾಂ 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 yes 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 so ಅದು ಎಲ್ಲ ಹಾಗೆ ತನಿಖೆಯಲ್ಲಿ ಬರುತ್ತೆ ಇದು ಎಲ್ಲ.
so ಅದು ಗಮನಕ್ಕಿದೆಯಾ?
ರೈಟ್ ನಾವು ನಮ್ಮ ಪ್ರಯಾರಿಟಿ ಏನಿದ್ರೆ ಅವನಿಗೆ ದಸ್ತಗಿರಿ ಮಾಡಬೇಕು, that is our priority. ಅದು ಎಕ್ಸಾಕ್ಟ್ಲಿ ಹೇಳೋಕ್ಕೆ ಆಗಲ್ಲ. ಈಗ ನಾವು ಎಲ್ಲ ಯಾರ್ಯಾರು ಹೆಣ್ಣು ಮಕ್ಕಳಿಗೆ ಮೋಸ ಆಗಿದೆ ಅವರು ಮುಂದೆ ಬರಬೇಕು. ಇವನಿಗೆ ಹಿಡ್ಕೊಂಡಿದ ಮೇಲೆ ಇವ್ರದ್ದು ಬ್ಯಾಂಕ್ ಟ್ರಾನ್ಸಾಕ್ಷನ್, ಪೇಪರ್ ವರ್ಕ್ ಎಲ್ಲ ನೋಡಿದ ಮೇಲೇ ಎಕ್ಸಾಕ್ಟ್ ಮ್ಯಾಗ್ನಿಟ್ಯೂಡ್ ಎಷ್ಟು ಇದೆ ಅದು ಗೊತ್ತಾಗ್ತದೆ.